ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕುವೆಂಪು ಪ್ರತಿಷ್ಠಾನದ ಸಮಕಾರ್ಯದರ್ಶಿಗಳಾದಂತಹ ಕಡಿದಾಳ್ ಪ್ರಕಾಶ್ ಅವರು ರಾಜೀನಾಮೆ ಕೊಟ್ಟರು ಅಂತ ಒಂದು ಪತ್ರಿಕೆಗಳೊಂದು ಎರಡು ಮೂರು ಪತ್ರಿಕೆಗಳಲ್ಲಿ ಮತ್ತು ಅಲ್ಲಿಯ ಸ್ಥಳೀಯ ಪತ್ರಿಕೆಗಳೆಲ್ಲ ವರದಿಯಾಗಿದೆ. ನಾನು ನೋಡಿದೆ ಅದನ್ನು. ಅದು ಎಷ್ಟು ಸತ್ ನಿಜನೋ ಏನೋ ಗೊತ್ತಿಲ್ಲ. ಅಂದರೆ ಇದು ಇದು ಮೊದಲನೇ ಸಲ ಅಲ್ಲ, ಈ ಥರ ತುಂಬ ಸಲ ಹಿಂಗಾಗಿದೆ. ಅವ್ರು ರಾಜೀನಾಮೆ ಕೊಡ್ತೀನಿ ಅಂತ ಹೋಗೋದು, ಒಂದಷ್ಟು ಜನ ಅಯ್ಯೋ ನೀವಿಲ್ಲ ಅಂದ್ರೆ ಉದ್ಧಾರ ಆಗಲ್ಲ, ನೀವಿರಬೇಕು, ನೀವೇ ಫೇಮಸ್ ಮಾಡಿದ್ದು ಅಂತ ಒಂದಷ್ಟು ಜನ ಒತ್ತಡ ಹಾಕೋದು. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಆ ಜವಾಬ್ದಾರಿಯನ್ನು ಮತ್ತೆ ಉಳಿಸ್ಕೊಂಡೆ ಅಂತ ಈ ಒಂದು ಪ್ರಹಸನ ಇದೆಯಲ್ಲ ನಡೀತಾ ಇರುತ್ತೆ. ಅದಕ್ಕಿಂತ ಮುಂಚೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಇದೇ ವಿಚಾರ ಒಂದು ಎರಡು ದಿನಗಳ ಹಿಂದೆ ಈ ವಿಚಾರವಾಗಿ ಅಂದರೆ ಕುವೆಂಪು ಪ್ರತಿಷ್ಠಾನ ಅಲ್ಲಿ ನಡೆದಂಥ ಮಂತ್ರಮಾಂಗಲ್ಯ ಮಂತ್ರಮಾಂಗಲ್ಯದ ಹೆಸರಲ್ಲಿ ನಡೆದಂಥ ಒಂದು ಅಸಹ್ಯಕರವಾದ ಮದುವೆಗಳು ಇದನ್ನೆಲ್ಲ ತುಂಬ ಕಟುಟೀಕೆ ಮಾಡಿ ಒಂದು ವಿಡಿಯೋ ಮಾಡಿದೆ. ಅದು ಅದು ಅವಾಗ ಕೆಲವರೆಲ್ಲ ಹೇಳಿದ್ರು, ನೀನು ಕಡಿದಾಳ್ ಪ್ರಕಾಶ್ ಅವ್ರ ಮತ್ತೆ ಮತ್ತು ಬಿ ಎಲ್ ಶಂಕರ್ ಬಗ್ಗೆ ಮಾತಾಡೋದೇನು ತಪ್ಪಿಲ್ಲ, ಇನ್ನೂ ಮಾತಾಡ್ಬೋದು, ಆದರೆ ಕಡಿದಾಳ್ ಶಾಮಣ್ಣವ್ರು ನೀನು ಅಷ್ಟು ಕಟುವಾಗಿ ಮಾತಾಡಬಾರ್ದಾಗಿತ್ತು ಅಂತೇಳಿ ನಮ್ಮಲ್ಲೇ ಕೆಲವೊಂದಷ್ಟು ಹಿರಿಯರು ನನಗೆ ಹೇಳಿದಾಗ ನಾನು ಅದ್ರ ಬಗ್ಗೆ ಬೇರೆ ಬೇರೆ ವಿವರಣೆ ಕೊಡೋಕೆ ಹೋಗೋದು ಬೇಡ, ನೇರವಾಗಿ ಹೇಳ್ತೀನಿ. ದಯವಿಟ್ಟು ಕಡಿದಾಳ್ ಶಾಮಣ್ಣವ್ರಿಗೆ ಬೇಸರ ಆಗಿದ್ರೆ ನನಗೆ ನನ್ನ ಮಾತಿಂದ ಕ್ಷಮೆ ಇರಲಿ, ದಯವಿಟ್ಟು ಕ್ಷಮೆ ಇರಲಿ. ನನ್ನ ಉದ್ದೇಶ ನಿಮ್ಮ ವ್ಯಕ್ತಿತ್ವ ಕುಂದು ತರೋದು, ನಿಮ್ಮನ್ನೇನೋ ಅವಹೇಳನ ಮಾಡೋದಲ್ಲ. ಯಾಕೆಂದರೆ ನಮಗೆ ನಿಮ್ಮಂಥ ಹಿರಿಯರು ಅಟ್ಲೀಸ್ಟ್ ಗಮನಿಸ್ತಾ ಇಲ್ವಲ್ಲ. ನಾನು ನೀವು ನಿಮ್ಮ ಪ್ರಕಾಶ್ ನಿಮ್ಮ ತಮ್ಮನ್ನ ಕಾರಣಕ್ಕಲ್ಲ, ಅದು ಯಾರೇ ಆಗಿರಲಿ ಬೇಕಾರೆ ಆ ಭಾಗದಲ್ಲಿ ಯಾರೇ ಇದ್ರು ಸಹ ನೀವು ಕ ಶಾಮಣ್ಣವ್ರ ಮಾತುಗೂ ತುಂಬ ಬೆಲೆ ಇದೆ, ಒಂದು ತೂಕ ಇದೆ, ನಿಮ್ಮ ಮಾತು ನಡೆಯುತ್ತೆ. ಇಷ್ಟೆಲ್ಲ ಅನಾಹುತ ಅವಾಂತರಗಳು ನಡೀತಾ ಇದ್ದಾಗ ನಿಮ್ಮ ಹಿರಿಯರ ಒಂದು ಮಾತು ಹೇಳ್ಬೋದೇ ಅನ್ನುವ ಆ ಕಾಳಜಿ, ಆ ಪ್ರೀತಿಯ ಸಿಟ್ಟಿಂದ ಮಾತ್ರ ನಿಮ್ಮ ನಿಮ್ಮ ಬಗ್ಗೆ ಮಾತಾಡಿದ್ವಿ ವಿನಃ ನಿಮ್ಮ ರೈತಪರ ಕಾಳಜಿ ಆಗ್ಬೋದು, ಸಾಮಾಜಿಕ ಹೋರಾಟ ಇರ್ಬೋದು, ನಾವೆಲ್ಲ ಓದ್ಕೊಂಡಂಗೆ ನಿಮ್ಮ ಬಗ್ಗೆ ಕೇಳ್ದಂಗೆ ಅದ್ರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಲ್ಲದೂ ಇದೆ. ಅದಾಗ್ಯೂ ಸಹ ಕಡಿದಾಳ ಶಾಮಣ್ಣವ್ರಿಗೆ ನನ್ನ ಮಾತಿನಿಂದ ಏನಾದರೂ ಬೇಸರ ಆಗಿದೆ, ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ. ಸಾರಿ ಶಾಮಣ್ಣ ಸರ್, ದಯವಿಟ್ಟು ಸಾರಿ. ಇದೇ ಸಂದರ್ಭದಲ್ಲಿ ಕಡಿದಾಳ್ ಪ್ರಕಾಶ್ ಅವ್ರ ಬಗ್ಗೆ ಬರೋದಾದ್ರೆ ರಾಜೀನಾಮೆ ಕೊಟ್ಟರು, ಆದರೆ ಕೆಲವರು ದಯವಿಟ್ಟು ನೀವು ಕೊಡಬಾರ್ದು, ನಿಮ್ಮಿಂದನೇ ಕುವೆಂಪು ಉದ್ಧಾರ ಇದು ಅನ್ನೋ ಥರ, ಅಂದರೆ ನೀವು ಇದನ್ನ ಕುವೆಂಪು ಪ್ರತಿಷ್ಠಾನವನ್ನು ದೇಶ ವಿದೇಶದಲ್ಲಿ ಬಹಳ ಫೇಮಸ್ ಮಾಡಿಬಿಟ್ಟಿದ್ದೀರಾ, ನೀವು ಹೋದ್ರೆ ಕಷ್ಟ, ನೀವು ರಾಜೀನಾಮೆ ಕೊಡಬಾರ್ದು, ನೀವು ತುಂಬ ತ್ಯಾಗ ಮಾಡಿದ್ರ ಅನ್ನೋ ಥರ ಅರ್ಥದಲ್ಲಿ ಒಂದಷ್ಟು ಜನ ಬರ್ಸ್ಕೊಂಡಿರೋದು ಅದನ್ನು ನೋಡಿದೆ ನಾನು. ಇದು ಬೇಡ ಇವೆಲ್ಲ. ಕುವೆಂಪು ಇದು ದುರಾಂಕಾರದ ಮಾತಾಗುತ್ತೆ. ಮಹಾಕವಿ ಕುವೆಂಪು ಅವರು ಕುವೆಂಪು ಅವ್ರನ್ನ ಕಡಿದಾಳ್ ಪ್ರಕಾಶ್ ಅವ್ರು ಫೇಮಸ್ ಮಾಡ್ಬೇಕು. ಕುವೆಂಪು ವ್ಯಕ್ತಿತ್ವ, ಕುವೆಂಪು ಬರವಣಿಗೆ ಅರ್ಥ ಆಗ್ತಾ, ಅದು ಎಲ್ಲವನ್ನು ಮೀರಿದ್ದು, ಅದಕ್ಕಿರೋ ತಾಕತ್ತೇ ಬೇರೆ. ನಿಮಗೆ ಆ ವಿನಮ್ರತೆ ಇರಬೇಕಾಗಿತ್ತು. ಅದೇ ಇಂಥ ಒಂದು ಅವಕಾಶ ಸಿಕ್ಕಿದ್ದು, ಕುವೆಂಪು ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿದ್ದು ನಮ್ಮ ಅದೃಷ್ಟ, ನಮ್ಮ ಪುಣ್ಯ ಅಂತ ಅನ್ಕೋಬೇಕಾಗಿತ್ತು. ಅದು ಬಿಟ್ಟು ನೀವು ಮಾಡಿದ್ರ ಅಂತ ಹೇಳೋದಿದೆಯಲ್ಲ, ಇದು ದುರಾಂಕಾರದ ಪರಮಾವಧಿ. ಈ ದಿಮಾಕಿನ ಮಾತುಗಳನ್ನು ದಯವಿಟ್ಟು ಯಾರು ಆಡಕ್ಕೆ ಹೋಗ್ಬಾರ್ದು. ಮತ್ತು ಇದ್ರ ನಡುವೆ ಕೆಲವರು ಅಲ್ಲಿ ನನಗೆ ಕೇಳಿಬಂದು ಯಾರೋ ಒಂದಷ್ಟು ಜನ ಹಾಕ್ಕೊಡ್ತಾ ಇದ್ದಾರೆ, ಜಾಣ ಜಾಣ ಚಾನಲ್ ಯಾರೋ ಹೇಳ್ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಹಂಗೆ ಮಾಡ್ತಾ ಇರ್ಬಿಟ್ರು ಅಂತ. ದಯವಿಟ್ಟು ಇಂಥ ಸುಳ್ಳುಗಳನ್ನು ಹೇಳಕ್ ಹೋಗ್ಬೇಡಿ. ಕುವೆಂಪು ವಿಚಾರ ಬಂದಾಗ ಅಥವಾ ಸಾಮಾಜಿಕ ಒಂದಷ್ಟು ನನ್ನ ಅರಿವಿಗೆ ತಿಳುವಳಿಕೆ ಬಂದಾಗ ನಾನು ಯಾರನ್ನೂ ನೋಡಿಲ್ಲ ಮಾತಾಡಿದ್ದು. ಅದರಲ್ಲೂ ಕುವೆಂಪು ವಿಚಾರ ಗೊತ್ತಿದೆ, ಪಠ್ಯಪುಸ್ತಕದ ವಿಚಾರದಲ್ಲಿ ಕುವೆಂಪುಗೆ ಅವಮಾನ ಆದಾಗ ನಾವು ಹಿಂಗೆ ಮಾತಾಡಿದ್ವಿ, ಇದೇ ಕುವೆಂಪು ಪ್ರತಿಷ್ಠಾನ ಏನು ನಡ್ಕೊತ್ತು, ಅವರು ನಮ್ಮ ಅಧ್ಯಕ್ಷ ಇದ್ರಲ್ಲ ಅವಾಗ ಹಂಪ ನಾಗರಾಜರು ರಾಜೀನಾಮೆ ಕೊಟ್ಟರು. ಒಂದು ಪಲಾಯನವಾದ, ನೀವು ರಾಜೀನಾಮೆ ಕೊಡೋಕ್ಕಲ್ಲ ಇರೋದು, ಮುಖಾಮುಖಿಯಾಗಿ ಎದುರಿಸ್ಬೇಕಾಗಿತ್ತು ಅಲ್ವಾ? ನಿಮ್ಮ ನಿಲ್ ನಿಲುವಿತ್ತು ನಾವು ನೋಡಿದೀವಿ. ಆದರೆ ನಮ್ಮಂಥವ್ರು ಕುವೆಂಪು ವಿಚಾರ ಬಂದಾಗ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ವಿ, ಎಲ್ಲ ಮಾಡಿದ್ವಿ. ಅದ್ರ ಭಾಗ ಅಷ್ಟೇನೆ, ಮುಂದೂ ಅಷ್ಟೇನೆ. ಈ ಕಡಿದಾಳ್ ಪ್ರಕಾಶ್ ಹೋಗ್ಬಿಡ್ಬೋದು ಅಥವಾ ಬೇರೆ ಇನ್ಯಾರ ಬರ್ಬೋದು ಅಂತ ಇಟ್ಕೊಳ್ಳಿ, ಅವರು ಇದೇ ಥರ ಮಾಡಿದಾಗ ಖಂಡಿತ ಮುಲಾಜಿಲ್ಲಲ್ಲಿ ನಾವು ಧ್ವನಿ ಎತ್ತೀವಿ. ಪ್ರಕಾಶ್ ಅವ್ರು ಮತ್ತೆ ನಮ್ಗೆ ಹೆಚ್ಚು ನಿಮಿಷ ಗೊತ್ತು, ಇವರೆಲ್ಲೂ ಹೋಗಲ್ಲ, ಮತ್ತೆ ಅಯ್ಯೋ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನಾವು ನನ್ನ ಜ ಈ ಜವಾಬ್ದಾರಿಯನ್ನ ನಾನು ಹೆಗಲಿಗೆ ಹಾಕೋತಾ ಇದ್ದೀನಿ ಅಂತ ಬಂದೇ ಬರುತ್ತದೋ. ಮತ್ತೆ ಮುಂದೆನೂ ಪ್ರಕಾಶ್ ಅವರು ಈಗ ಎಡವಟ್ಟು ಮಾಡಿದಾಗ, ಎಡವಟ್ಟು ಅಷ್ಟೇ ಅಲ್ಲ, ಇನ್ನು ಮುಂದಾದ್ರೂ ಸಹ ಕುವೆಂಪು ಪ್ರತಿಷ್ಠಾನ ಅದು ಚುರುಕು ಮೂಡಿಸೋದು, ಅದು ಒಂದು ರೀತಿಯ ಪಾರದರ್ಶಕತೆ ಇರಬೇಕು, ಒಂದು ರೀತಿಯಲ್ಲಿ ಆ ಜನಸಮುದಾಯಕ್ಕೆ, ಅದು ಯುವ ಸಮುದಾಯಕ್ಕೆ ಅದು ತಲುಪೋ ರೀತಿಯಲ್ಲಿ ಆಗಿಲ್ಲ ಅಂದ್ರೆ, ಇನ್ನು ಮಾಡಿಲ್ಲ, ಇದೇ ತರ ಜಡ್ಡುಗಟ್ಟಿದ ವಾತಾವರಣ, ಒಂದು ರೀತಿಯ ಜಡವ್ಯವಸ್ಥೆ ಇದ್ದಾಗ ಅದು ಚುರುಕು ಮುಟ್ಸೋ ಕೆಲಸ ಮಾಡೇ ಮಾಡ್ತೀನಿ ನಾನು, ಬಿಡಲ್ಲ. ನಮ್ಗೆ ಯಾರು ಯಾರು ಹೇಳ್ಕೊಡ್ಬೇಕಾಗಿಲ್ಲ, ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಇಂಥ ಅಪಪ್ರಚಾರವನ್ನು ನಿಲ್ಲಿಸಿ ಮಾತಾಡೋಕೆ ಹೋಗ್ಬೇಡಿ. ಮತ್ತೆ ನೀವು ಅಷ್ಟೇ ಅಲ್ಲ, ಶಾಮಣ್ಣ ಕಡಿದಾಳ್ ಪ್ರಕಾಶ್ ಅವರು ಅಷ್ಟೇ ಅಲ್ಲ, ದಯವಿಟ್ಟು ಬಿ ಎಲ್ ಶಂಕರ್ ಅವ್ರನ್ನು ಕರ್ಕೊಂಡು ಹೋಗಿ, ಇಡೀ ಟೀಮ್ ಉಂಟು ಹೋಗಿ, ಇಡೀ ಟೀಮ್ ಹೋಗ್ಬೇಕದು. ನನಗೆ ನಿಮ್ಮ ಮೇಲೆ ಯಾ ಶಂಕರ್ ಮೇಲೆ ಶಂಕರ್ ಅವ್ರ ಮೇಲೆ ಇರ್ಬೋದು, ಆ ಪ್ರಕಾಶ್ ಅವರ ಮೇಲೆ ಯಾವುದೇ ವೈಯಕ್ತಿಕವಾಗಿ ನನಗೇನೂ ಇಲ್ಲ, ನನಗೇನು ಆಗ್ಬೇಕಾಗಿಲ್ಲ ನಿಮ್ಮ ಮೇಲೆ, ನಿಮ್ಮಿಂದ ನನಗೇನೂ ಆಗ್ಬೇಕಾಗಿಲ್ಲ, ನಮಗೂ ಏನು ವೈಯಕ್ತಿಕವಾಗಿಲ್ಲ. ನಮ್ಮ ಕಾಳಜಿ ಅಷ್ಟೇ. ಕುವೆಂಪು ಆ ಜಾಗ ಇದೆಯಲ್ಲ, ಅದು ಸೂಜಿಗಳಿಂತ ಇಡೀ ನಾಡನ್ನು ಸೆಳೀಬೇಕಾಗಿತ್ತು, ಮತ್ತು ಯುವ ಸಮುದಾಯನ ತಲುಪಬೇಕಾಗಿತ್ತು. ಅಥವಾ ನಿಜವಾಗ್ಲೂ ಸಹ ಪ್ರಕಾಶ್ ಅವರು ರಾಜೀನಾಮೆ ಕೊಟ್ಟೋದ್ರೆ, ಹೊಸಬ್ರು ಬಂದ್ರು ಸಹ ಮತ್ತೆ ಅದೇ ಯಾರೋ ರಿಟೈರ್ಡ್ ಮೇಸ್ಟ್ರನೋ ಯಾರೋ ಒಬ್ಬ ಸಾಹಿತಿಗಳನ್ನೋ ಅವ್ರಿಗೆ ಎಲ್ಲ ಕನಸುಗಳು ಬತ್ತಿ ಹೋಗಿರುತ್ತೆ, ಸುಮ್ಮನೆ ಒಂದು ಟೈಮ್ ಪಾಸ್ಗೆ ಒಂದು ಜಾಗ ಬೇಕು, ಇಂಥರನ್ನ ದಯವಿಟ್ಟು ತನಗೆ ಕೂರಿಸ್ಬೇಡಿ. ಕುವೆಂಪು ಸಾಹಿತ್ಯದ ಬಗ್ಗೆ ಒಂದು ಕಾಳಜಿ ಇರೋ ಅಂತ ತುಂಬ ಜನ ಇದೆ ಕರ್ನಾಟಕದಲ್ಲಿ, ಒಂದು ಕಾಳಜಿ ಇರೋ ಅಂತಾರನ್ನ, ಒಂದು ಕನಸಿರೋ ಅಂತಾರನ್ನ, ನಾವೇನಾದ್ರೂ ಮಾಡ್ತೀವಪ್ಪ, ಮಾಡಬೇಕು ಅಂತ ಆಸೆ ಇದೆ, ಒಂದು ಫ್ಯಾಷನ್ ಇರೋಂಥವ್ರನ್ನ ಒಂದು ಮತ್ತೆ ಅದಕ್ಕೆ ಬೇಕಾದ ಟೀಮ್ ಇದೆಯಲ್ಲ, ಅದು ಇಡೀ ಕರ್ನಾಟಕವನ್ನು ಪ್ರತಿನಿಧಿಸಬೇಕು. ಬೇರೆ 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 ಭಾಗದಿಂದ ಬೇರೆ ಬೇರೆ ಭಾಗದಿಂದ ಬರಬೇಕು ಆಲೋಚನೆಗಳು.
ಅಂಥ ಒಂದು ಟೀಮ್ ಕಟ್ಟಬೇಕು, ಇಡೀ ಟೀಮೇ ತೆಗಿಬೇಕು. ಮತ್ತು ಕೆಲವರು ನೋಡಿದೀವಿ, ಬಿ ಎಲ್ ಶಂಕರ್ ಅಂತ ಹಿರಿಯರಿಗೆ ಅವ್ರಿಗಿರೋ ನಾಲೆಡ್ಜು, ಅವ್ರಿಗಿರೋ ತಿಳುವಳಿಕೆ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾತಾಡ್ತಾರೆ. ಇಂಥವ್ರು ಮಂತ್ರಿ ಆಗಿರ್ಬೇಕಾಗಿತ್ತು, ರಾಜ್ಯಸಭೆಯಲ್ಲಿ ಇರಬೇಕಾಗಿತ್ತು, ಈ ಥರ ಎಲ್ಲ ಮಾತಾಡೋದು ನಾವು ನೋಡಿದೀವಿ, ಕೇಳಿದೀವಿ. ಆಯಿತು, ಅದ್ಭುತವಾಗಿ ಮಾತಾಡ್ತಾರೆ ಎಲ್ಲ ಸರಿ. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಮಡಿಕೆಲೆ ಮಾಡೋಕ್ಕಾಗದ್ರೆ ಗುಡಾಣದಲ್ಲಿ ಮಾಡ್ತಾಳೆ ಅಂತ. ನಿಮ್ಗೆ ಎಂಥ ಅವಕಾಶ ಸಿಕ್ಕಿತ್ತು? ಮಂತ್ರಿಯಾಗಿ ಏನು ಕೆಲಸ ಮಾಡ್ತಿರೋ ಅದು ಎಷ್ಟು ಜನ ಜನಮಾನಸರು ಉಳಿಯುತ್ತೋ ಗೊತ್ತಿಲ್ಲ. ಆದರೆ ನೀವು ಕುವೆಂಪು ಪ್ರತಿಷ್ಠಾನ ಇದೆಯಲ್ಲ, ಇಲ್ಲಿ ಬಂದಾಗ ಜೀವಮಾನದಲ್ಲಿ ತುಂಬ ಒಳ್ಳೆ ಕೆಲಸ ಅಂದರೆ ನಿಮ್ಮ ಮುಂದಿನ ತಲೆಮಾರು ತಲೆಮಾರುಗಳು ನೆನಪಿಟ್ಟುಕೊಳ್ಳುವಂಥ ಅದ್ಭುತ ಕೆಲಸ ಮಾಡ್ಬೋದು. ಏನು ಮಾಡಿದ್ರಿ ನೀವು? ಏನೂ ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ಅದಕ್ಕೋಸ್ಕರ ಹೇಳೋದು ನಾನು, ಕನಸಿರೋಂಥ ಬಂದು ಕೂತ್ಕೋಬೇಕು. ಮತ್ತೆ ಈಗಲೂ ಹೇಳ್ತೀನಿ, ಕುವೆಂಪು ಪ್ರತಿಷ್ಠಾನ ಮದುವೆನ ಮದುವೆಗೆ ಬಹಳ ಪ್ರಾಮುಖ್ಯತೆ ಕೊಡಬಾರ್ದು. ಅಲ್ಲಿ ಯಾರೋ ಮೊದಲೇ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಮಾತ್ರ ಅವಕಾಶ ಇರಬೇಕು. ಸಾಹಿತ್ಯ ಚಟುವಟಿಕೆಗೆ ಅದು ಬಿಟ್ಟು ಇಲ್ಲ ಮದುವೆ ಬುಕ್ ಆಗ್ಬಿಟ್ಟಿದೆ ಅದಕ್ಕೂ ನೀವು ಕೊಡೋಕ್ಕಾಗಲ್ಲ, ಇದಲ್ಲ ಇದಾಗಬೇಕಾಗಿರೋದು. ಯಾಕೆ ಅಂದರೆ ಬರೀ ಕುವೆಂಪು ಸಾಹಿತ್ಯ ಅಲ್ಲ, ಜಗತ್ತಿನ ಯಾವುದೇ ಸಾಹಿತ್ಯ ಆಗಲಿ, ಸಾಹಿತ್ಯ ಇರ್ಬೋದು ಮತ್ತೊಂದು ಇರ್ಬೋದು, ಮನುಷ್ಯ ಪರವಾದ್ದು ಅಲ್ಲಿ ನಡಿಬೇಕು, ಉಸಿರಾಟದಷ್ಟೇ ಸಹಜವಾಗಿ ನಡಿಬೇಕು. ಅಲ್ಲಿ ಮದುವೆನಾ ನೀವು ಬೇಕಾ ಹತ್ತು ಮದುವೆ ನೂರು ಮದುವೆ ಒಂದೊಂದು ಸಲ ಆಗಲಿ ಬೇಕಾರೆ, ಅದಕ್ಕೋಸ್ಕರ ಬುಕ್ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಹಾಲ್ ಮಾಡ್ಕೊಂಡು ಮಾಡಬೇಕಾಗಿ ಯಾವುದೋ ಮೂಲಲ್ಲಿ, ಅಲ್ಲಿ ಕುವೆಂಪು ಆ ಮೇಲ್ಗಡೆ <clears throat> ಸ್ಮಾರಕದ ಹತ್ರ ಇರ್ಬೋದು, ಅಲ್ಲಿ ಕವಿಮನೆ ಯಾವುದೋ ಒಂದು ಮೂಲೆಯಲ್ಲಿ ಇರ್ಬೋದು, ಒಟ್ಟಾರೆ ಆ ಜಾಗ ಎಲ್ಲೋ ಒಂದು ನಿಂತ್ಕೊಂಡು ಉಸಿರಾಡ್ತಾರೆ ಸಹಜವಾಗಿ ಮದುವೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಹಿಂಗಿರ್ಬೇಕ ವಿನಃ ಅದು ಬಿಟ್ಟು ಬಿಟ್ಟು ನಾನು ಹಾಲ್ ಬುಕ್ ಮಾಡ್ಕೊಂಡು ಅದ್ದೂರಿತನ ಮಾಡ್ಕೊಂಡು ಅದಕ್ಕೋಸ್ಕರ ಬೇರೆ ಕಾರ್ಯಕ್ರಮಗಳನ್ನ ಅವಕಾಶ ಇಲ್ಲ ಅಂತ ಹೇಳೋದು ಮಾಡ್ಕೂಡ್ದು. ಸಾಹಿತ್ಯಿಕ ಚಟುವಟಿಕೆಗಳಿಗೆ ಮಾತ್ರ ಮೀಸಲಾಗಬೇಕು. ಮತ್ತು ಆದಷ್ಟು ಆದಷ್ಟು ಕೆಲವರು ಹೇಳ್ತಾರೆ, ಯಾಕೆ ದುಡ್ಡಿದ್ದವ್ರು ಕುವೆಂಪು ಮಂತ್ರಮಂಗಲ್ಯ ಮದುವೆ ಮಾಡಬಾರ್ದಾ, ಒಂಚೂರು ಒಳ್ಳೆ ಊಟ ಹಾಕ್ಸ್ಬಾರ್ದಾ, ಒಂದು ಒಂದು ಇನ್ನೂರು ಜನ ಜಾಸ್ತಿ ಸೇರಿಸ್ಬಾರ್ದಾ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳಿ, ಬೇರೆ ಜಾಗನೇ ಇದೆ ಅಲ್ಲಿ, ಬೇರೆ ಅಲ್ಲಿ ಮೂಲ ಆಶೆ ತುಂಬ ಪ್ರಶಾಂತವಾಗಿರ್ಬೇಕು, ಆ ವಾತಾವರಣನೇ ಒಂಥರ ಆಗಿರ್ಬೇಕು. ಅಲ್ಲಿ ಫಸ್ಟ್ ಯಾರೇ ನೋಡಿದ್ರು ಇಲ್ಲಿ ಕ ಕುವೆಂಪು ಕವಿ ಬಿಟ್ಟು ಬೇರೆ ಏನೂ ಆಕ್ ಆಗ್ತಾ ಇರಲ್ಲ ಅನ್ನೋ ಒಂದು ಆಲೋಚನೆ ಬರೋದು ಹಂಗೆ. ಮತ್ತೆ ಕಡಿದಾಳ್ ಪ್ರಕಾಶನ್ ಅವರ ಒಂದು ಟೀಮ್ ಇವತ್ತು ಅಣ್ಣ ನೀವಿಲ್ಲ ಅಂದ್ರೆ ಆಗಲ್ಲ ಅನ್ನೋ ಮಾತಿದೆಯಲ್ಲ, ಈ ದಿಮಾಕಿನ ಮಾತಾಡ್ಬಿಡಿ. ಯಾಕೆಂದ್ರೆ ಈ ಸಂಕ್ರಾಂತಿ ನಾಟಕದಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಬಿಜ್ಜಳ ಬಸವಣ್ಣ ಸಂವಾದದಲ್ಲಿ. ಒಬ್ಬ ರಾಜ ಈ ಶ್ರೇಷ್ಠವಾಗಿರೋದು, ಮುಖ್ಯವಾಗಿದ್ದು, ಸುಂದರವಾಗಿದ್ದು ಯಾರಿಗಪ್ಪ ಸೇರಬೇಕು ಅಂತ ಜನಗಳ ಅಭಿಪ್ರಾಯ ಕೇಳಿ, ಆ ಅಭಿಪ್ರಾಯದ ಪಕ್ಕ ತನ್ನ ಮಗಳ ಸುಂದ ಸುಂದರವತಿಯ ತನ್ನ ಮಗಳು ತಾನೇ ಮದುವೆಯಾದಂತೆ. ಅಂದ್ರೆ ಪ್ರಜೆಗಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಹೌದಪ್ಪಗಳನ್ನ ಕೂರಿಸ್ಕೊಂಡು ಅಭಿಪ್ರಾಯ ಕೇಳ್ದ, ಹೇಳಿದ್ಕೆಲ್ಲ ಹೌದು ಹೌದು ಅಂತ. ಹಂಗೆ ಪ್ರಕಾಶ್ ಅವರೇ, ನೀವು ಹೌದಪ್ಪಗಳನ್ನ ಈ ಈ ತಂಡವನ್ನ ಬಿಡಿ, ನೀವು ನಿಜವಾಗ್ಲೂ ಹೋಗೋದಾದ್ರೆ ಸಂತೋಷ, ನಿಮ್ಗೆ ಬೀಳ್ಗೊಡುಗೆ ಇರಲಿ, ನಿಮ್ಗೇನು ವೈಯಕ್ತಿಕವಾಗಿ ಏನಿಲ್ಲ, ನೀವು ಮಾರ್ಗದರ್ಶನ ಮಾಡಿ, ಹೊಸ ತಂಡ ಬರಲಿ, ಹೊಸ ಆಲೋಚನೆ ಇರುವ ತಂಡ ಬರಲಿ.
ತುಂಬ ಚೆನ್ನಾಗಿ ಕಟ್ಟಲಿ ಅದನ್ನ ಅಂತ ಹೇಳ್ತಾ ಮತ್ತೊಮ್ಮೆ ಕಡಿದಾಳ ಶಾಮಣ್ಣ ಅವ್ರಿಗೆ ನನ್ನ ಮಾತಿಂದ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ಆ ರಾಜೀನಾಮೆ ಕೊಟ್ಟು ಹೊರಡುತ್ತಿರುವ ಕಡಿದಾಳ ಪ್ರಕಾಶ್ ಅವ್ರಿಗೆ ಬೀಳ್ಕೊಡುಗೆ. ನಿಮಗೆ ನಿಮ್ಗೆ ಒಳ್ಳೇದಾಗಲಿ. ನಿಮ್ಮ ಒಳ್ಳೆಯ ಆಲೋಚನೆಗಳಿದ್ದರೆ, ಅದನ್ನು ಇಷ್ಟು ವರ್ಷಕ್ಕೆ ದೀರ್ಘವಾದ ಆಡಳಿತ ಮಾಡಿದೆ, ಮೂವತ್ತು ವರ್ಷ ಸಮಾಜ ಅಲ್ಲ ಅದು, ಜಡ್ಡುಗಟ್ಟೋಗಿರುತ್ತೆ. ನೀವು ಸಮಾಜವಾದಿಗಳಂತ ತಿಳ್ಕೊತೀರಾ? ಲೋಹಿಯನ್ನ ಹೇಳ್ತಾ ಇದ್ರು ಪದೇ ಪದೇ ಸರ್ಕಾರಗಳನ್ನ ಬದಲಾಯಿಸಿ ಅಂತ ಹೇಳ್ಬಿಟ್ಟು, ಮತ್ತೆ ಮೂವತ್ತು ವರ್ಷ ನೀವು ಗೂಟಾಡ್ಕೊಂಡು ಕೂತಿದ್ದೀರಾ ಅಂದ್ರೆ ಎಷ್ಟದು ಜಡವಾಗಿರುತ್ತದು ಅಲ್ವಾ ಅಂತ ಹೇಳ್ತಾ, ಅದು ಕುವೆಂಪು ಎಲ್ಲರಲ್ಲೂ ತಲುಪಲಿ, ಯುವ ಅದರಲ್ಲೂ ವಿಶೇಷವಾಗಿ ಯುವ ಸಮುದಾಯವನ್ನು ಕುವೆಂಪು ತಲುಪಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.